ಮಂದಿರದ ಅಧ್ಯಕ್ಷರು ಮಾತಾಡೋದು, 3 ದಿವಸದಿಂದ ಗ್ಯಾಸ್ ಲೀಕೇಜ್ ಆಗ್ತಾ ಉಂಟು. ನಮಗೆ ಅದರ ಸಂಶಯ ಆಯಿತು, ಎಂತ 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 ಲೀಕೇಜ್. ಇವತ್ತು ಬೆಳಿಗ್ಗೆ ಹನುಮಾನ್ ಮಂದಿರದ್ದು ಬಾಗಿಲು ಓಪನ್ ಮಾಡುವಾಗ ಹನುಮಾನ್ ಮಂದಿರ ಒಳಗೆ ನಮಗೆ ಗ್ಯಾಸ್ ಸ್ಮೆಲ್ ಬರ್ತಾ ಉಂಟು. ನಮ್ಮದು ಅಲ್ಲಿ ಮಹಿಳಾ ಸಮಾಜದ ಪದಾಧಿಕಾರಿಯಲ್ಲಿ ಕೆಲಸ ಮಾಡ್ತಿದ್ದರು. ಅವರು ಹೇಳ್ತಿದ್ರು ಗ್ಯಾಸ್ ಸ್ಮೆಲ್ ಬರ್ತಾ ಉಂಟು, ಗ್ಯಾಸ್ ಸ್ಮೆಲ್ ಬರ್ತಾ ಉಂಟು. ಹಾಗೆ ಸರ್ಚ್ ಮಾಡುವಾಗ RK beach ಹತ್ರ ಹೋಗಿ ಅವರ ಹತ್ರ ನಾವು ಬಿಲ್ಡಿಂಗ್ ಹತ್ರ ನಾವು ವಿಚಾರಿಸಿದ್ದೇವೆ, ಏನು ಗ್ಯಾಸ್ ಏನು ಲೀಕೇಜ್ ಉಂಟು ನಿಮ್ಮ ಹತ್ರ ಅಂದರೆ ಅವರು ಸಹ ಹೇಳ್ತಾರೆ ಸ್ಮೆಲ್ ಬರ್ತದೆ, ನಮ್ಮದು ಗ್ಯಾಸ್ ಏನಿಲ್ಲ ಅಂತ ಹೇಳಿದರು. ಹಾಗೆ ಸರ್ಚ್ ಮಾಡುವಾಗ ಇಲ್ಲಿ ಒಂದು ಜಂಕ್ಷನ್ ಜಾಗದಲ್ಲಿ ಜೋರು ಸ್ಮೆಲ್ ಬರ್ತಾ ಇತ್ತು. ಅದರ ನಂತರ ನಾವು ಜೈಲ್ ಗ್ಯಾಸ್ನವರಿಗೆ ನಾವು ಮೆಸೇಜ್ ಮಾಡಿದ್ದೇವೆ. ಅವರು ಬಂದು ಬೆಳಿಗ್ಗೆಯಿಂದ ಇಲ್ಲಿ ಕಾಮಗಾರಿ ಅದನ್ನು ಹುಡುಕ್ತಾ ಇದ್ದಾರೆ. ಅವ್ರಿಗೆ ಸ್ಮೆಲ್ ಬರ್ತಾ ಉಂಟು, ಆದರೆ ಅದು ಪಾಯಿಂಟ್ ಸಿಗಲಿಲ್ಲ ಅವರು. ಈಗ ಎಲ್ಲ ನಮ್ಮ ಮೊನ್ನೆ ಹಾಕಿದ ಹೊಸ ರೋಡ್ ಉಂಟು, ಆ ರೋಡ್ನ ಒಳಗೆ ಮಣ್ಣೆಲ್ಲ ತೆಗೆದೆಲ್ಲ ರೋಡೆಲ್ಲ ಡ್ಯಾಮೇಜ್ ಆಗ್ತಾ ಉಂಟು. ಅದರ ನಂತರ ಅದರ ಪರಿಸರಕ್ಕೆ ಹೋಗುವ ಒಂದು ರೋಡ್ ಇತ್ತು, ಅದಕ್ಕೆ ಮೊನ್ನೆ ನಾವೆಲ್ಲ ಜಲ್ಲಿ ಅದೆಲ್ಲ ಹಾಕಿ ಪರಿಸರದವರೆಲ್ಲ ಸೇರಿ ನಾವು ಇದು ಮಾಡಿದ್ದೇವೆ. ಈಗ ಅದೆಲ್ಲ ಒಡೆದಾಕ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಕಾನೂನು ಕ್ರಮ ಜರುಗಿಸಬೇಕಾಗಿ ನಿಮ್ಮ ಹತ್ರ ಕೇಳಿಕೊಳ್ತೇವೆ. ಎಲ್ಲ ರೋಡ್ ಸರಿ ಮಾಡಿ ಕೊಡ್ತೇವೆ. ಇದು ಜಂಕ್ಷನ್, ಅದೊಂದು ಪಾಯಿಂಟ್ ಹಾಗೆ ಹೀಗೆ ಲೀಕೇಜ್ ಉಂಟು. ಅವರು ಏನೂ ನಮಗೆ ಕರೆಕ್ಟ್ ಅದರ ಇನ್ಫಾರ್ಮೇಷನ್ ಕೊಡೋದಿಲ್ಲ. ಅವರದ್ದು ಎಮರ್ಜೆನ್ಸಿ ಫೈರ್ ಸರ್ವಿಸ್ ಬಂದಿದೆ, ಬುಲೆಟ್ ಫೈರ್ ಸರ್ವಿಸ್ ಬಂದಿದೆ, ನಮ್ಮ ಹತ್ರ ಏನು ವಿಚಾರ ಕೇಳೋದಿಲ್ಲ. ಅವರಾಗಿ ಬಂದವರು ಅಗಿತಾ ಇದ್ದಾರೆ ದೊಡ್ಡ ದೊಡ್ಡದು. ಇನ್ನೂ ಸಹ ಪಾಯಿಂಟ್ ಅವರಿಗೆ ಸಿಗಲಿಲ್ಲ. ಅವರ ಶರತ್ ಎಲ್ ಕರ್ಕೇರ, ಹನುಮಾನ್ ಮಂದಿರದ ಅಧ್ಯಕ್ಷರು.
ಗೇಲ್ ಗ್ಯಾಸ್ ಮುಲ್ಕಿ ನಮ್ಮ KRCಯಿಂದ ಹೋಗುವಂಥ line Sankalakariya Baikampady main junction Veera Hanuman ಮಂದಿರ ಹೊಸಪೇಟೆ ಇದರ ಹತ್ತಿರ ಗ್ಯಾಸ್ ಲೀಕೇಜ್ ಆಗಿದೆ.
main junction Hanuman ಮಂದಿರ ಹೊಸಬೆಟ್ಟು
ಇದು 3 ದಿವಸದಿಂದ ಗ್ಯಾಸ್ ಲೀಕೇಜ್ ಆಗ್ತಾ ಇದೆ.
3 ದಿವಸದಿಂದ ಆಗ್ತಾ ಉಂಟು.
ಮತ್ತು ಇಲ್ಲಿ ಪರಿಸರದಲ್ಲೆಲ್ಲ ಈಗ ಸ್ವಲ್ಪ ಜಾಸ್ತಿ ಸ್ಮೆಲ್ ಬಂತು.
ಪರಿಸರದಲ್ಲಿ ಇವತ್ತು ಜಾಸ್ತಿ ಸ್ಮೆಲ್ ಬಂತು.
ಈಗ ಇಲ್ಲಿ ಪರಿಸರದಲ್ಲೆಲ್ಲ ಈಗ ಎಮರ್ಜೆನ್ಸಿ ಆಗಿದೆ. ಯಾಕಂದರೆ ಇಲ್ಲಿ ಬೆಂಕಿ ಹಚ್ಚುವಾಗಿಲ್ಲ, ಏನು ಮಾಡುವಾಗಿಲ್ಲ. ನಮ್ಮ ಹನುಮಾನ್ ಮಂದಿರಕ್ಕೆ ದೀಪ ಇಡುವ ಪರಿಸ್ಥಿತಿ ಕೂಡ ಇಲ್ಲ. ಯಾಕಂದರೆ ಆ ಥರ ಆಗಿದೆ.
ಬೆಳಿಗ್ಗೆ ಅಲ್ಲಿಂದ ಸ್ಮೆಲ್ ಬಂದದ್ದು.
ಮತ್ತು ಇದು ಕಾಮಗಾರಿ ನಡೆದು ಇನ್ನು ಒಂದು 3 ತಿಂಗಳಾಯ್ತು ಅಷ್ಟೇ ರೋಡು ಕಾಂಕ್ರೀಟ್.
ಕಾಂಕ್ರೀಟ್
ಈಗ ಇದನ್ನು ಕೂಡ ಅಗಿತಾ ಇದ್ದಾರೆ. ಇನ್ನು ಈ ರೋಡ್ ಕೂಡ ಹೋಗ್ತದೆ. ಆದ್ದರಿಂದ ಈ ಗೇಲ್ ಗ್ಯಾಸ್ನವರ ಮೇಲೆ ಇಮಿಡಿಯೇಟ್ ಆಗಿ ಒಂದು ಆ್ಯಕ್ಷನ್ ತಗೋಬೇಕು. ಮತ್ತು ಏನು ಪ್ರಾಬ್ಲಮ್ ಆಗಿದೆ ಅದು ಈಗ ಜಂಕ್ಷನ್ ಹೋಗಿದೆ ಅಂತ ಹೇಳ್ತಿದ್ದಾರೆ, ರೋಡೆಲ್ಲ ಹಾಳಾಗಿದೆ.
ರೋಡೆಲ್ಲ ಹೋಗಿದೆ.
ಇದರ ಬಗ್ಗೆ ಒಂದು ಎಮರ್ಜೆನ್ಸಿ ಇದು ಮಾಡಿ ಜಿಲ್ಲಾಧಿಕಾರಿ ಯಾರು ಇದರ ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕಾಗಿ ಇದಕ್ಕೆ ಸರಿ ಮಾಡಿಕೊಡುವ.
ಅದನ್ನೆಲ್ಲ ಅಧಿಕಾರಿಗಳು ಎಲ್ಲ ನಮಗೆ ಸರಿ ಮಾಡಿ ಕೊಡಬೇಕಾಗಿ ಹನುಮಾನ್ ಮಂದಿರದಿಂದ ನಾವು ವಿನಂತಿಸಿ.
ಶ್ರೀಯನ್ ಶರತ್ ಎಲ್ ಕರ್ಕೇರ.
ಶರತ್ ಎಲ್ ಕರ್ಕೇರ, ಹನುಮಾನ್ ಮಂದಿರ.
ನಮಗೆಲ್ಲ ಉಪದ್ರ ಆದರೆ ನಮಗೆ ತುಂಬ ಕಷ್ಟ ಆಗ್ತದೆ. ಆದ್ದರಿಂದ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬೇಗ ಆ್ಯಕ್ಷನ್ ತೆಗೆದುಕೊಳ್ಬೇಕು.
ಇನ್ನೂ ಸಹ ಕಲೆಕ್ಷನ್ ಆಗಲಿಲ್ಲ.
ಇನ್ನೂ ಸಹ ಕಲೆಕ್ಷನ್ ಆಗಲಿಲ್ಲ. ಇಲ್ಲಿ ರೋಡ್ ಎಲ್ಲ ಅಗೈತಾರೆ, ರೋಡಿಗೆ ಆಚೆ ಈಚೆ ಹೋಗ್ಲಿಕ್ಕೆ ಆಗುದಿಲ್ಲ ನಮಗೆ. ನಮ್ಮದು ಗತಿಯೇ ಬೇರಾಗಿದೆ. ಅದನ್ನೆಲ್ಲ ನೀವು ಸರಿ ಮಾಡಬೇಕು. ಹಾಂ, ಇಷ್ಟೇ ನಂದು. ನನ್ನ ಹೆಸರು ಶಿವ ಎಲ್ ಸುವರ್ಣ.